ಆನೇಕಲ್ ತಾಲೂಕಿನ ಚಂದಾಪುರದ ಶ್ರೀನಿವಾಸ ಕಲ್ಯಾಣ ಮಂಟಪದ ಆವರಣದಲ್ಲಿ ಹಿಂದೂ ಜನ ಜಾಗೃತಿ ಸಮಿತಿಯಿಂದ ಹಿಂದೂ ರಾಷ್ಟ್ರ ಜಾಗೃತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಹಿಂದೂ ರಾಷ್ಟ್ರ ಜಾಗೃತಿ ಸಭೆಯಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ವಕ್ತಾರರಾದ ಮೋಹನ್ ಗೌಡರು, ಹಿಂದೂ ಜಾಗರಣಾ ವೇದಿಕೆಯ ಸೋಮೇಶ್ ರೆಡ್ಡಿ, ಭವ್ಯಗೌಡರು, ಶ್ರೀಯುತರಾದ ಶಿವಾನಂದರವರು ಸೇರಿದಂತೆ 150ಕ್ಕೂ ಹೆಚ್ಚು ಹಿಂದೂ ಬಾಂಧವರು ಭಾಗವಹಿಸಿದರು.
ಇಂಡಿಯಾ ವಿಷನ್ 2047, ಭಾರತವನ್ನ 2047ಕ್ಕೆ, ಇನ್ನು ಮುಂದಿನ 25 ವರ್ಷಗಳಲ್ಲಿ ಭಾರತವನ್ನ ಇಸ್ಲಾಮಿಕ್ ರಾಷ್ಟ್ರವನ್ನಾಗಿ ಮಾಡಬೇಕು, ಅದರ ಹಿಡನ್ ಅಜೆಂಡಾ ಆಗಿತ್ತು. ಇದನ್ನು ನಾನು ಹೇಳ್ತಾ ಇರೋದಿಲ್ಲ, ಇದನ್ನು ನಮ್ಮ ದೇಶದ ಕೇಂದ್ರ ಸರ್ಕಾರದ ಸರ್ವೋಚ್ಚ ತನಿಖಾ ಸಂಸ್ಥೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಆ ಇಸ್ಲಾಮಿಕ್ ಸಂಘಟನೆಯ ಕಚೇರಿ ಮೇಲೆ ದಾಳಿ ಮಾಡಿದಾಗ ಅವರಿಗೆ ಸಿಕ್ಕಂತಹ ಬ್ರೋಷರ್ಗಳು, ಅವರ ಕಾರ್ಯವೈಖರಿಗಳು, ಅವರು ನೀಡ್ತಿರಂತಹ ತರಬೇತಿಗಳ ಆಧಾರದ ಮೇಲೆ ನಮ್ಮ ಭಾರತವನ್ನ ಮುಂದಿನ 25 ವರ್ಷಗಳಲ್ಲಿ, ಭಾರತ ಈಗ 75ನೇ ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅಮೃತ ಮಹೋತ್ಸವ ಅಂತ ಹೇಳಿ, ಅಮೃತ ಕಾಲ ಅಂತ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ನಿಮಗೆ ಮುಂದೆ ಸುವರ್ಣ ಮಹೋತ್ಸವವನ್ನು ನಿಮಗೆ ಆಚರಣೆ ಮಾಡಿ ಕೊಡೋದಿಲ್ಲ, ಅದು ಇಸ್ಲಾಮಿಕ್ ರಾಷ್ಟ್ರವನ್ನಾಗಿ ಮಾಡ್ತೇವೆ ಅಂತೇಳಿ ಇದೇ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಇಡೀ ದೇಶದಲ್ಲಿ ಹಿಡನ್ ಅಜೆಂಡಾದ ಮೂಲಕ ಕಾರ್ಯವನ್ನು ಮಾಡಿದೆ. ಅದರ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಈ ಸಂಘಟನೆಯನ್ನು ನಿಷೇಧ ಮಾಡ್ತಾ ಬಂದರು. ನಾವು ಇವತ್ತು ಭಾರತವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡದೆ ಹೋದ್ರೆ ಭಾರತ ಯಾವ್ದಾಗತ್ತೆ? ಇಸ್ಲಾಮಿಕ್ ರಾಷ್ಟ್ರ ಆಗತ್ತೆ. ನಾವು ವಿಚಾರ ಮಾಡಬೇಕಾಗಿದೆ, ಯತೀಂದ್ರ ಅವರಿಗೆ ಕೇಳಬೇಕಾಗಿದೆ, ನಿಮಗೆ ಇಸ್ಲಾಮಿಕ್ ರಾಷ್ಟ್ರ ಬೇಕು ಅಥವಾ ಹಿಂದೂ ರಾಷ್ಟ್ರ ಬೇಕು ಅಂತ ಹೇಳಿ. ಇದು ಅತ್ಯಂತ ಗಂಭೀರ ಸಮಸ್ಯೆ ಇದೆ ಬಂಧುಗಳೇ. ಜಗತ್ತಿನಲ್ಲಿ 152 ಕ್ರೈಸ್ತ ರಾಷ್ಟ್ರಗಳಿದೆ, 62 ಇಸ್ಲಾಮಿಕ್ ರಾಷ್ಟ್ರಗಳು ಜಗತ್ತಿನಲ್ಲಿದೆ, 12 ಬೌದ್ಧ ರಾಷ್ಟ್ರಗಳಿದೆ. ಆ ಬೌದ್ಧ ಮತ ಏನಿದೆಯಲ್ಲ ಅದು ಭಾರತದಲ್ಲೇ ಜನಿಸಿ ಇವತ್ತು ರಾಷ್ಟ್ರ, ಅದಕ್ಕೋಸ್ಕರ ಜಗತ್ತಿನಲ್ಲಿ ಜಪಾನ್ ಸೇರಿ ಜಗತ್ತಿನಲ್ಲಿ 12 ರಾಷ್ಟ್ರಗಳಿದೆ. ಜೂ ಜನಾಂಗ ಅಂತೇಳಿ ಇಸ್ರೇಲ್ಗಳು, ಜೂ ಜನಾಂಗ ಅಂತ ಹೇಳಿದ್ರೆ ಅವರ ಜನಸಂಖ್ಯೆ 1 ಕೋಟಿ. 1 ಕೋಟಿ ಜನಸಂಖ್ಯೆ ಇರುವಂತಹ ಜೂ ಜನಾಂಗಕ್ಕಾಗಿ ಜಗತ್ತಿನಲ್ಲಿ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಇಸ್ರೇಲ್ ರಾಷ್ಟ್ರ ಇದೆ. ಆದರೆ ಇಡೀ ಜಗತ್ತಿನಲ್ಲಿ 120 ಕೋಟಿ ಹಿಂದೂಗಳಿರುವಂತಹ ಹಿಂದೂಗಳಿಗಾಗಿ ಜಗತ್ತಿನಲ್ಲಿ ಎಷ್ಟು ಹಿಂದೂ ರಾಷ್ಟ್ರಗಳಿದೆ? ಎಷ್ಟಿದೆ? ಒಂದೇ ಒಂದು ಹಿಂದೂ ರಾಷ್ಟ್ರ ಇಲ್ಲ ಬಂಧುಗಳೇ. ಇರುವ ಏಕೈಕ ಭಾರತವನ್ನ 1975ರಲ್ಲಿ ಇದನ್ನ ಸೆಕ್ಯುಲರ್ ಅಂತ ಮಾಡಿದ್ರು.
ಆ ಸೆಕ್ಯುಲರ್ ರಾಷ್ಟ್ರವನ್ನ ಈಗ ಇಸ್ಲಾಮಿಕ್ ರಾಷ್ಟ್ರ ಮಾಡಬೇಕಂತೇಳಿ ಕೆಲವೊಂದು ಸಂಘಟನೆಗಳು ನೋಡ್ತಾ ಇದೆ. ಈಗಾಗಲೇ ಸೋಮೇಶ್ ರೆಡ್ಡಿ ಅವರು ಹೇಳಿದ್ರು, ಒಂದು ಕಡೆ ಕ್ರೈಸ್ತರ ಮತಾಂತರ ನಡೀತಾ ಇದೆ ಅಂತೇಳಿ 1999ರಲ್ಲಿ ಕ್ರೈಸ್ತರ ಪರಮೋಚ್ಚ ಗುರು ಪೋಪ್ ಜಾನ್ ಪಾಲ್ II ಅಂತೇಳಿ ಇತ್ತೀಚೆಗೆ ಅವನು 99ರಲ್ಲಿ ಬಂದಿದ್ದ, ಅವನು ಘೋಷಣೆ ಮಾಡಿದ್ದ, 21ನೇ ಶತಮಾನದಲ್ಲಿ ಇಡೀ ಏಷ್ಯಾ ಖಂಡವನ್ನೇ ನಾವು ಕ್ರೈಸ್ತಮಯ ಮಾಡ್ತೇವೆ, ಇಡೀ ಭಾರತವನ್ನ ಕ್ರೈಸ್ತ ರಾಷ್ಟ್ರ ಮಾಡ್ತೇವೆ ಅವರು ಘೋಷಣೆ ಮಾಡಿದ್ರು. ಇವತ್ತು ಒಂದು ಕಡೆ ಭಾರತವನ್ನ ಇಸ್ಲಾಮಿಕ್ ರಾಷ್ಟ್ರ ಮಾಡುವಂತ ಪ್ರಯತ್ನವನ್ನ ಮತಾಂಧ ಇಸ್ಲಾಮಿಕ್ ಸಂಘಟನೆಗಳು ಮಾಡ್ತಾ ಇದೆ, ಮತ್ತೊಂದು ಕಡೆ ಭಾರತವನ್ನ ಕ್ರೈಸ್ತ ರಾಷ್ಟ್ರವನ್ನಾಗಿ ಮಾಡಲಿಕ್ಕಾಗಿ ಕ್ರೈಸ್ತ ಮಷಿನರಿಗಳು ಈ ದಿಶೆಯಲ್ಲಿ ಕಾರ್ಯವನ್ನು ಮಾಡ್ತಿದೆ. ನೀವು ಈಶಾನ್ಯ ಭಾರತಕ್ಕೆ ಹೋದ್ರೆ, ಈಶಾನ್ಯ ಭಾರತ, ಮೇಘಾಲಯ, ಮಣಿಪುರ, ಸಿಕ್ಕಿಂ, ನಾಗಾಲ್ಯಾಂಡ್, ಈ ಎಲ್ಲ ರಾಜ್ಯಗಳು ನಮ್ಮ ದೇಶದಲ್ಲಿ 5 ರಾಜ್ಯಗಳ ಮುಖ್ಯಮಂತ್ರಿಗಳು ಕ್ರೈಸ್ತರಿದ್ದಾರೆ. ನಾಗಾಲ್ಯಾಂಡಿನ ಒಂದು ಕಥೆಯನ್ನೇ ಹೇಳ್ತೇನೆ ನಿಮಗೆ. 1947ರಲ್ಲಿ ನಾಗಾಲ್ಯಾಂಡ್ ರಾಜ್ಯದಲ್ಲಿ ಕ್ರೈಸ್ತರ ಜನಸಂಖ್ಯೆ ಕೇವಲ 200. 2011ರ ಸೆನ್ಸಸ್ ಅಲ್ಲಿ ನಾಗಾಲ್ಯಾಂಡ್ ರಾಜ್ಯದಲ್ಲಿ ಕ್ರೈಸ್ತರ ಜನಸಂಖ್ಯೆ 97%, 47 ಲಕ್ಷ ಕ್ರೈಸ್ತರ ಜನಸಂಖ್ಯೆ.
ನಮಸ್ತೆ. ನಾವಿವತ್ತು ಹಿಂದೂ ಜನಜಾಗೃತಿ ಸಮಿತಿಯಿಂದ ಚಂದಾಪುರದಲ್ಲಿ ಹಿಂದೂ ರಾಷ್ಟ್ರ ಜಾಗೃತಿ ಸಭೆಯನ್ನು ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು 100 ಕೋಟಿ ಹಿಂದೂಗಳಿದ್ದೇವೆ. ಅಂದರೆ ಎಲ್ಲರಿಗೆಲ್ಲರಿಗೂ ಅವ್ರದ್ದೇ ಆದ ಒಂದೊಂದು ರಾಷ್ಟ್ರ ಇದೆ. ಆದರೆ ಬಹುಸಂಖ್ಯಾತ ಹಿಂದೂಗಳಿಗೆ ಇವತ್ತು ನಮಗೆ ವಿಶ್ವದಲ್ಲಿ ಒಂದೇ ಒಂದು ರಾಷ್ಟ್ರ ಇಲ್ಲ, ಅದು ಇದ್ದದ್ದು ಭಾರತ. ಇದನ್ನು ತುರ್ತು ಪರಿಸ್ಥಿತಿಯಲ್ಲಿ ಸೆಕ್ಯುಲರ್ ಅಂತ ಮಾಡಿದ್ದಾರೆ. ಹಾಗಾಗಿ ಇಡೀ ಭಾರತ ದೇಶಾದ್ಯಂತ ನಾವೆಲ್ಲರೂ ಸೇರಿ ಹಿಂದೂ ರಾಷ್ಟ್ರ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಡೆಯೂ ಹಿಂದೂ ರಾಷ್ಟ್ರ ಜಾಗೃತಿ ಸಭೆಯನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವೆಲ್ಲ ಹಿಂದೂಗಳು ಒಟ್ಟಾಗಬೇಕು. ಏನು ನಮ್ಮ ದೇಶದಲ್ಲಿ ಬೇರೆ ಬೇರೆ ಎಲ್ಲ ಜಿಹಾದಿ ಶಕ್ತಿಗಳಿಂದ ಇರ್ಬೋದು, ಮತಾಂತರ ಇರ್ಬೋದು, ಇದರೆಲ್ಲದರಿಂದ ನಮ್ಮ ಏನು ಒಂದು ದೌರ್ಜನ್ಯ ಆಗ್ತಾ ಇದೆ. ನಾವೆಲ್ಲ ಈ ದೌರ್ಜನ್ಯವನ್ನು ಎದುರಿಸಿ ಹಿಂದೂ ಅಂತ ಒಂದಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹಿಂದೂ ರಾಷ್ಟ್ರ ಜಾಗೃತಿ ಸಭೆಯನ್ನು ಇವತ್ತು ಚಂದಾಪುರದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
ಈ ದಿನ ನಮ್ಮ ದೇಶ ಎಲ್ಲೋಯ್ತಾ ಇದೆ ಅಂತ ನಮಗೆ ನೆನೆಸ್ಕೊಳ್ಳೋಕ್ಕೆ ಭಯ ಆಗುತ್ತೆ. ಇದು ನಮ್ಮ ದೇಶನಾ ಅಂತ. ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ದೇಶ ಇದೆ, ಆದರೆ ನಮ್ಮ ಹಿಂದೂಗಳಿಗೆ ಯಾವುದೇ ದೇಶ ಇಲ್ಲ. ಇಲ್ಲಿ ಗಂಟ ನಮ್ಮ ಹಿಂದೂಗಳಲ್ಲಿ ಹೊಡಿತಾ ಇದ್ದಾರೆ, ನಮ್ಮ ಒಗ್ಗಟ್ಟನ್ನು ಹೊಡಿತಾ ಇದ್ದಾರೆ, ಭೇದ ಭಾವದ ಮೂಲಕ, ಜಾತಿಯ ಮೂಲಕ ಬೇರೆ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲ ಹಿಂದೂಗಳು ಒಂದಾಗಿ ಈ ಭಾರತ ಹಿಂದೂ ರಾಷ್ಟ್ರ ಆಗಬೇಕಂತ ನಮ್ಮ ಘೋಷಣೆ ಮತ್ತು ನಮ್ಮ ಸತತವಾದ ಪ್ರಯತ್ನ ಮಾಡುತ್ತಿದ್ದೇವೆ. ಎಲ್ಲರೂ ಹಿಂದೂಗಳು ಒಟ್ಟಾಗಿ ಬಂದಿದ್ದಾರೆ. ಈಗಲ್ಲ ನಾಳೆ ಹಿಂದೂ ರಾಷ್ಟ್ರ ಆಗೇ ಆಗುತ್ತೆ. ಆ ನಂಬಿಕೆಯಿಂದ ನಾವು ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್.
ಹಿಂದೂ ಜಾಗರಣ ವೇದಿಕೆ ಸಮಿತಿಯಿಂದ ನಾವು ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅಂದರೆ ನಮ್ಮ ಹಿಂದೂ ರಾಷ್ಟ್ರಕ್ಕಾಗಿ ನಾವು ಏನು ಹೋರಾಡ್ತಾ ಇದ್ದೀವಿ ಅಂದರೆ ಅದು ಶಕ್ತಿ ನೀಡಲಿ ದೇವರು ನಮಗೆ, ಈ ಭಾರತ ಮಾತೆ ನಮಗೆ ಅವಕಾಶ ಮಾಡಿಕೊಡಲಿ, ಹಿಂದೂ ರಾಷ್ಟ್ರವನ್ನು ಸ್ಥಾಪಿಸೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಕೇಳ್ತೀನಿ.